ನಮಸ್ತೆ, ಹಾಯ್ ಕನ್ನಡ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು ಈ ಯೋಗರಾಮನಿಂದ. ಈ ಯೋಗರಾಮನ ನೀವುಗಳು ಬೆಳೆಸ್ತಾ ಇರ್ತಕ್ಕಂಥದ್ದು, ನಿಮ್ಗಳಿಂದ ನಾನು ಬೆಳೀತಾ ಇದ್ದೀನಿ. ನನ್ನನ್ನು ಬೆಳೆಸ್ತಕ್ಕಂಥವ್ರು ನಿರ್ದೇಶಕರುಗಳು. ನಿರ್ದೇಶಕರುಗಳಿಂದ ನನ್ನ ಬೆನ್ನಿಗೆ ಬೆನ್ನು ಕೊಟ್ಟು ನನ್ನನ್ನು ಈ ಮಟ್ಟಕ್ಕೆ ತಂದಿರ್ತಕ್ಕಂಥ ಕನ್ನಡ ಪ್ರೇಕ್ಷಕರಿಗೆ ಯೋಗರಾಮನ ನಮಸ್ಕಾರಗಳು.
ನಿಮ್ಮನ್ನ ಕನ್ನಡ ಚಿತ್ರರಂಗದಲ್ಲಿ ಎಲ್ಲರೂ ಪ್ರೀತಿಯಿಂದ ಯೋಗ ರಾಮು ಅಂತ ಕರೀತಾರೆ. ಏನು ಸರ್ ಇದು ಯೋಗ ರಾಮು ಅಂದರೆ ಯಾಕೆ ಬಂತು ಹೆಸರು?
ಸರ್, ನನ್ನ ಹೆಸರು ಮೂಲತಃ ರಾಮ ಪುಟ್ಸಾಮಯ್ಯ ಅಂತ. ಚಿತ್ರರಂಗದವರು, ಮಾಧ್ಯಮ ಮಿತ್ರರು, ನನ್ನ ಯೋಗ ವಿದ್ಯಾರ್ಥಿಗಳು. ಯಾಕೆಂದರೆ ನಾನು ಯೋಗ ಹೇಳ್ಕೊಡೋದ್ರಿಂದ, ಯೋಗ ಪಟು ಆಗಿರೋದ್ರಿಂದ ಆ ಹೆಸರನ್ನು ಸೇರಿಸಿದರು. ಯಾಕೆಂದರೆ ರಾಮ ಅನ್ನೋರು ಬಹಳ ಜನ ನಮ್ಮ ಚಿತ್ರರಂಗದಲ್ಲಿದ್ದಾರೆ. ಆದ್ದರಿಂದ ವಿಶೇಷವಾಗಿ ಇರಬೇಕನ್ನೋ ದೃಷ್ಟಿಯಿಂದ ಯೋಗರಾಮ ಅಂತ ಇಟ್ಟಿದ್ದಾರೆ ಸರ್.
ಸರ್, ನೀವು ಈ ಚಿತ್ರರಂಗ ಮತ್ತು ನಿಮ್ಮ ಒಡನಾಟ ಎಷ್ಟು ವರ್ಷದಿಂದ ಶುರುವಾಯಿತು ಸರ್?
ಸರ್, ನಾನು SLC ಮುಗೀತು 1985 ಸರ್. ನಂತರ ನಾನು ಒಂದು ಪೇಪರಲ್ಲಿ ಜಾಹೀರಾತು ಬಂದಿತ್ತು, ಕಲಾವಿದರು ಬೇಕಾಗಿದ್ದಾರೆ ಅಂತ. ನನ್ನ ಮನಸ್ಸಲ್ಲಿ, ಯಾಕೆಂದರೆ ನಾನು ಚಿತ್ರೀಕರಣಗಳನ್ನ ನೋಡ್ತಾ ಇದ್ದೆ. ಅಂಬರೀಷ್ ಸಾರ್ದು ನೋಡ್ತಿದ್ದೆ, ರಾಜ್ಕುಮಾರ್ ಸಾರ್ದು ನೋಡ್ತಿದ್ದೆ, ಮುಸುರಿ ಕೃಷ್ಣಮೂರ್ತಿ ಸಾರ್ದು 5 ನಂಬರ್ ಎಕ್ಕ ಚಿತ್ರದ್ದು ಚಿತ್ರೀಕರಣ ನೋಡ್ತಿದ್ದೆ. ನನ್ನ ಮನಸ್ಸಲ್ಲಿ ಒಂದು ಮೊಳಕೆ ಹೊಡೀತು. ಆದ್ದರಿಂದ ನಾನು ಅರ್ಜಿ ಹಾಕಿ, ನಾನು ಥ್ರಿಲ್ಲರ್ ಮಂಜು ಸಾರು, ರವಿಕಿರಣ್ ಸಾರು ಮತ್ತು ನಮ್ಮ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಎಡಿಟ್ರು ಕೆಂಪರಾಜ್ ಸಾರು, ನಾವು ಕೈದಿ ನಂಬರ್ 407 ಚಿತ್ರದಿಂದ ನಾವು ಪರಿಚಯ ಆದವು ಸರ್. ಆ ಚಿತ್ರದಲ್ಲಿ ನಾವು ಪ್ರವೇಶ ಮಾಡಿ ಇಲ್ಲಿ ತನಕ, ಅಂದರೆ 1986ರಿಂದ ಇಲ್ಲಿ ತನಕ ನಾನು ಚಿತ್ರರಂಗದಲ್ಲಿ ನಾಯಕ ನಟನಾಗಿ, ಹಾಸ್ಯ ಕಲಾವಿದನಾಗಿ, ಪೋಷಕ ನಟನಾಗಿ, ಚಿತ್ರರಂಗ ಅಲ್ಲದೆ ನಾನು ಕಿರುಚಿತ್ರಗಳು, 3 ಚಿತ್ರಗಳು ರಾಷ್ಟ್ರ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದಿದ್ದಾವೆ. ಸಿಂಚನ, ಹೆಣ್ಣೆ ಬಾಳಿನ ಕಣ್ಣು, ಹೆಣ್ಣೆ ಬಾಳಿನ ಜ್ಯೋತಿಯು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಗಳಿಸಿರ್ತಕ್ಕಂಥದ್ದು. ಜೊತೆಗೆ ಹೊಟ್ಟೆಪಾಡು ಚಿತ್ರ ಅಂದರೆ 2023ರಲ್ಲಿ ಆ್ಯಕ್ಷನ್ ಪಿಕ್ಚರು ಮತ್ತು ಸಾಮಾಜಿಕ ಪರಿಣಾಮ ಬೀರುವಂಥ ಸಿನಿಮಾ ಅದು. ಆ ಪಿಕ್ಚರು ಅಂತಾರಾಷ್ಟ್ರೀಯ ಪ್ರಶಸ್ತಿ ಗಳಿಸ್ತು. ಈ ಸಾಲಿನಲ್ಲಿ 2024ರಲ್ಲಿ ಧಾರವಾಡದಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಮಟ್ಟದ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನಗೊಂಡು ಸಾಮಾಜಿಕ ಪರಿಣಾಮ ಬೀರುವಂಥ ಚಿತ್ರ ಅಂತ ಪ್ರಶಸ್ತಿ ಗಳಿಸ್ತು ಸರ್. ಅದರಲ್ಲಿ ನಂದು ಭಿಕ್ಷುಕನ ಪಾತ್ರ ಆರಂಭದಿಂದ ಅಂತ್ಯದವರೆಗೂ ಇರ್ತೀನಿ ಸರ್. ಅದೇ ರೀತಿ ನಾನು ಅನೇಕ ಹಿರಿ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ ಸರ್. ಮತ್ತು ಹಿರಿ ನಟರ ಜೊತೆನೂ ಕೆಲಸ ಮಾಡಿದ್ದೀನಿ ಸರ್. ಉಪೇಂದ್ರ ಮತ್ತೆ ಬಾ ಚಿತ್ರದಲ್ಲಿ ಉಪೇಂದ್ರ ಸಾರ್ ಜೊತೆ ಅವರ ಗೆಳೆಯನಾಗಿ ನಾನು ಆ್ಯಕ್ಟ್ ಮಾಡಿದೆ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತರು ಅರುಣ್ ಲೋಕನಾಥ್ ಸರ್. ಮತ್ತು ನನಗೆ ಇತ್ತೀಚೆಗೆ ಬಹಳ ನಾಯಕ ನಟನಾಗಿ ಮಾಡಿ ಮತ್ತು ಉತ್ತಮವಾದ ಪಾತ್ರಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ರಾಷ್ಟ್ರೀಯ ಪ್ರಶಸ್ತಿ ವಿಜೇತ ನಿರ್ದೇಶಕರಾಗಿರ್ತಕ್ಕಂಥ ಸೆಬೆಸ್ಟಿಯನ್ ಡೇವಿಡ್ ಸರ್ ಅವರು ನಿರ್ದೇಶನದ ಚಿತ್ರಗಳಲ್ಲಿ ನನಗೆ ನಾಯಕ ನಟನು ಕೊಟ್ಟಿದ್ದಾರೆ, ಪ್ರಮುಖ ಪಾತ್ರ. ಇತ್ತೀಚೆಗೆ ಇನ್ನೇನು ಬಿಡುಗಡೆ ಆಗುತ್ತೆ ಪೆನ್ ಡ್ರೈವ್ ಚಿತ್ರದಲ್ಲಿ ಅತ್ಯುತ್ತಮ ಪಾತ್ರ ಅಂತ ನಾನು ಹೇಳ್ಬೋದು ಸರ್.
ನಿಮ್ಮ ಮೊದಲ ಪಯಣ 1986ರಲ್ಲಿ ಕೈದಿ ನಂಬರ್ 407ಇಂದ ಶುರುವಾಯಿತು. ಆಗ ನೀವು ನಿಮ್ಮ ಪಾತ್ರವನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ಯಾವ ರೀತಿ ಕಷ್ಟಪಟ್ರಿ?
ಸರ್, ನಾನು ತೀರಾ ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥದ್ದು ಸರ್. ಕಿತ್ತು ತಿನ್ನೋ ಬಡತನ. ತಂದೆ ಕಲಾವಿದರು, ಅಂದರೆ ಅವರು ನಾಟಕದ ಮೇಷ್ಟ್ರು. 7 ಲೆಗ್ ಬರ್ತಾಯಿದ್ರು ಹಾರ್ಮೋನಿಯಂನಲ್ಲಿ. ಅವರು ಕಲಾ ಸರಸ್ವತಿನ ಪೂಜಿಸಬೇಕು, ಆರಾಧಿಸ್ಬೇಕು ಅಂದ್ಬಿಟ್ಟು ಇಡೀ ಕನಕಪುರ ಸುತ್ತಮುತ್ತ ಬರ್ತಕ್ಕಂಥ ಸಾತ್ನೂರು ಇರ್ಬೋದು, ಮಳವಳ್ಳಿ ಇರ್ಬೋದು, ಗ್ರಾಮ ಗ್ರಾಮಕ್ಕೆ ಹೋಗಿ ನಾಟಕಗಳನ್ನ ಏನೂ ಅರಿದೇ ಇರ್ತಕ್ಕಂಥ ಗ್ರಾಮೀಣ ಹಳ್ಳಿ ಜನರಿಗೆ ಕಲಿಸಿ ಅವರಿಂದ ನಾಟಕ ಮಾಡಿಸ್ತಾಯಿದ್ರು ಸರ್. ಆರಿಂದ ದುಡಿಮೆಗೆ ಅವರು ಹೋಗಲಿಲ್ಲ. ತಾಯಿ ದುಡಿಬೇಕು, ಮಕ್ಕಳನ್ನ ಬೆಳೆಸ್ಬೇಕು, ತುಂಬಿ ಕುಟುಂಬ ಕಷ್ಟದಲ್ಲಿ ಅತಿ ಕಷ್ಟ ಸರ್. ಹಾಗೆ ಅದೇನೋ ನನಗೆ ಗೊತ್ತಿಲ್ಲ, ದೈವ ಲೀಲೆ ಅಂತ ಹೇಳ್ಬೋದು. ನಾನು ಭೂಮಿಗೆ ಬಂದ ನಂತರ ಬರಗಾಲ ಆಗ್ತಾಗ, ಬರಗಾಲದಿಂದ ಇಡೀ ದೇಶನೇ ತತ್ತರಿಸಿ ಹೋಗಿತ್ತು. ಅಂತಹ ಸಂದರ್ಭದಲ್ಲಿ ಮನೇಲಿ ಯಾರೂ ಇದ್ದಿಲ್ಲ. ನನ್ನ ತಾಯಿ ಒಬ್ಬರೇ. ಆ ಸಂದರ್ಭದಲ್ಲಿ ಮಧ್ಯರಾತ್ರಿ ನೋವು ಬಂದು ಅವರೇ, ನಾವು ಅವಳಿ ಜೋಳಿ ಸರ್, ತದ್ರೂಪ ಅವಳಿ ಜೋಳಿ, ಒಂದು ಹೆಣ್ಣು ಒಂದು ಗಂಡು. ನಾನು ರೋಗದವನು. ನಮ್ಮ ಅವಳಿ ಜೋಳಿನ ನಮ್ಮ ತಾಯಿನೇ ಸ್ವತಃ ಹೆರಿಗೆ ಮಾಡ್ಕೊಂಡಿದ್ದಾರೆ ಸರ್. ಯಾಕೆಂದರೆ ಮಧ್ಯರಾತ್ರಿ ಯಾರು ಅಕ್ಕಪಕ್ಕದವ್ರು ಇದ್ದಿಲ್ಲ ಕರಿಯೋಕ್ಕೆ, ಇವರು ನೋವು ತಿಂತಿದ್ರು. ಇವರೇ ತನ್ನ ಹೆರಿಗೆಯನ್ನು ತಾನೇ ಮಾಡಿಕೊಂಡು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದ್ರು. ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಅಣ್ಣ ಸರ್. ಅಣ್ಣ ಈಗಿಲ್ಲ, ಅವರು ಆಟೋ ಓಡಿಸಿ ನಮ್ಮನ್ನು ಬೆಳೆಸಿದ್ರು ಸರ್, ವಿದ್ಯಾವಂತನಾಗಿ ಮಾಡಿದರು ಸರ್.
ಇಷ್ಟೆಲ್ಲ ಕಷ್ಟದ ಜೀವನದಲ್ಲೂ ಸಹ ನಿಮಗೆ ಚಿತ್ರರಂಗದ ಕಡೆಗೆ ಒಲವು ಹೇಗೆ ಮೂಡ್ತು?
ಸರ್, ತಂದೆಯ ಒಂದು ಅಂಶ ಇದೆಯಲ್ಲ ಸರ್, ಆ ತಂದೆಯ ಅಂಶ ನನ್ನ ಮೈಯಲ್ಲಿತ್ತು ಸರ್. ನಾನು ಕಲಾವಿದನಾಗಬೇಕು, ನಮ್ಮ ಅಣ್ಣನ ಆಸೆನೂ ಅದೇ ಆಗಿತ್ತು. ಅವನು ದೊಡ್ಡ ಕಲಾವಿದನಾಗಬೇಕು, ಅದನ್ನು ನೋಡಬೇಕನ್ನೋ ಒಂದು ಹಂಬಲ ಅವನಲ್ಲಿತ್ತು ಸರ್. ಕಾಲಾನು ಗೊತ್ತಿಲ್ಲ, ದೈವಾನುಗ್ರಹದಿಂದ ಅವನು ದೈವದಲ್ಲಿ ವಿಲೀನ ಆದ ಸರ್. ನಂದು ಪ್ರಪ್ರಥಮ ಪಿಕ್ಚರು 1992ರಲ್ಲಿ ಬಿಡುಗಡೆ ಆಯಿತು ಸರ್. ಆ ಚಿತ್ರದಲ್ಲಿ ಅಪರ್ಣನೂ ಇದ್ದಾರೆ.
ಮುಖ್ಯಮಂತ್ರಿ ಚಂದ್ರು, ದಿನೇಶ್ ಸರ್, ವಿಶ್ವ ವಿಜೇತು, ಡಿಸ್ಕೋ ಶಾಂತಿ, ಕಾಮಿನಿ ಧರನ್, ತಾರಾ ಹೀರೋಯಿನ್ನು, ಕೃಷ್ಣಂ ರಾಜು ಹೀರೋ ಸರ್. ಆ ಚಿತ್ರದಲ್ಲಿ ನಂದು ಖಳನಾಯಕನಾಗಿರ್ತಕ್ಕಂಥ ಮುಖ್ಯಮಂತ್ರಿ ಚಂದ್ರಿಗೆ ಚೇಳ ಕೆಲಸ ಮಾಡಿ ಹೀರೋನ ಜೈಲಿಗೆ ಹಾಕೋ ಪಾತ್ರ ಸರ್. ಅಂದರೆ ಅನಂತರಾಮ, ಅಲ್ಕಾಪುರದ ಅನಂತರಾಮ ಭಟ್ಟದ ಪಾತ್ರ ಸರ್, ಭಟ್ಟನ ಪಾತ್ರ ನಂದು, ಹೀರೋನ ಕಾಡಿಸ್ತಕ್ಕಂಥ ಪಾತ್ರ ಸರ್. ಅಲ್ಲಿ ನಂದು ಬೆಳೆದಂಥ ಈ ಸಿನಿ ಜರ್ನಿ ಅನೇಕ ನಿರ್ದೇಶಕರುಗಳು, ಗಣೇಶ್ ಸರ್ ಇರ್ಬೋದು, ಗಣೇಶ್ ಸರ್ ನಿರ್ದೇಶಕರು, ಅವರು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಗಳಿಸಿದ ಅವರು ಕಲಾತ್ಮಕ ನಿರ್ದೇಶಕರು. ಅವ್ರದ್ದು ಸವಿನೆನಪು ಸವಿನಿಲಯ ಆ ಚಿತ್ರದಲ್ಲಿ ನಂದು ಪ್ರೀಸ್ಟ್ ಅಂದರೆ ಅರ್ಚಕನ ಪಾತ್ರ. ಅಲ್ಲಿ ಆ ಮನೇಲಿ ತುಂಬಿರ್ತಕ್ಕಂಥ ಒಂದು ಕಷ್ಟಗಳನ್ನ ಹೋಗ್ಲಾಡಿಸ್ಲಿಕ್ಕೆ ನಾನು ಪೂಜೆ ಮಾಡ್ತಕ್ಕಂಥ ಒಂದು ಪೂಜಾರಿ ಪಾತ್ರ ಸರ್. ಅದೇ ರೀತಿ ನಾನು ಉಪೇಂದ್ರ ಮತ್ತೆ ಬಾ ಚಿತ್ರದಲ್ಲಿ ಪ್ರೇಮ ಮೇಡಮು ಇದ್ದಾರೆ, ಶ್ರುತಿ ಹರಿಹರನ್ ಇದ್ದಾರೆ. ಇವರು ಉಪೇಂದ್ರ ಸರ್ ದ್ವಿಮುಖ ಪಾತ್ರ, ದ್ವಿಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಹಿರಿ ಪಾತ್ರದಲ್ಲಿ ಅವ್ರ ತಂದೆಗೆ ನಾನು ಸ್ನೇಹಿತನಾಗಿ ನನಗೊಂದು ಹಾಡು ಸಹ ಕೊಟ್ಟಿದ್ದಾರೆ ಸರ್. ಹಾಡಲ್ಲಿ ನಂದು ಲಿರಿಕ್ಸ್ ಇದೆ ಸರ್. ಈ ಐದ ನೋಡು ನಮ್ಮ ಕಿಂಗು ಅಂತ ಉಪೇಂದ್ರನ ತೋರಿಸಿ ಹೇಳ್ತಕ್ಕಂಥದ್ದು ಸರ್. ನಾನು ಆ ಚಿತ್ರದಲ್ಲಿ ಕುಡಿತಕ್ಕಂಥ ಒಂದು ಸನ್ನಿವೇಶ ನೋಡಿದಂಥ ಉಪೇಂದ್ರ ಸರ್, ಏನ್ರಿ ಮುಸ್ರಿ ಥರ ಲುಕ್ ಕೊಡ್ತೀರಲ್ರಿ ಅಂತ ನನ್ನ ಬೆನ್ನು ತಟ್ಟಿದ್ರು ಸರ್. ಅದೇ ರೀತಿ ನಾನು ಮುಖ್ಯಮಂತ್ರಿ ಚಂದ್ರ ಇರ್ಬೋದು, ಧೀರೇಂದ್ರ ಗೋಪಾಲ್ ಇರ್ಬೋದು, ದೊಡ್ಡಣ್ಣ ಆಗಿರ್ಬೋದು, ಟೆನ್ನಿಸ್ ಕೃಷ್ಣ, ಡಿಂಗ್ರಿ ನಾಗರಾಜು, ಉಮೇಶ್ ಕೃಷ್ಣ, ಬೀರೇದಾಸ್ ಸಾರ್ ಜೊತೆ ಹೀಗೆ ಅನೇಕ ಹಾಸ್ಯ ಕಲಾವಿದರು, ಥ್ರಿಲ್ಲರ್ ಮಂಜು ಇರ್ಬೋದು, ಅಭಿಜಿತ್ ಇರ್ಬೋದು, ಉಪೇಂದ್ರ ಸಾರ್ ಇರ್ಬೋದು, ಎಲ್ಲರ ಜೊತೆನೂ ನಾನು ಅಭಿನಯಿಸಿದ್ದೀನಿ ಸರ್. ಅಷ್ಟೇ ಅಲ್ಲ, ಸುದೀಪ್ ಸರ್ ಇದ್ದಾರಲ್ಲ, ಅವರು ನಾನು ಒಂದು ಸೇವೆ ಮಾಡೋ ಒಂದು ಸಂಸ್ಥೆಗೆ ಬಂದಿದ್ದರು, ಅಂಗವಿಕಲರು ಸಂಸ್ಥೆಗೆ. ಕೆಂಪೇಗೌಡ ಓಡಿ ಅದ್ಭುತವಾಗಿ ಓಡ್ತಾ ಇತ್ತು ಮೊದಲನೇ ವಾರ. ಅದನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ ಸುವರ್ಣ ಚಾನಲ್ ಅವರು ನಮ್ಮ ಸಂಸ್ಥೆಗೆ ಬಂದರು. ಸಂಸ್ಥೆಗೆ ಬಂದು ನಮ್ಮ ಮಕ್ಕಳ ಜೊತೆ, ಅಂದರೆ ಅನಾಥ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳು ಶಾಲೆಯಲ್ಲಿ ಇದ್ದರು, ಆ ಮಕ್ಕಳ ಜೊತೆ ಬೆರೆತರು, ಆ ಮಕ್ಕಳ ಜೊತೆ ಕುಣಿದ್ರು, ಕುಪ್ಪಳಿಸಿದ್ರು, ನನ್ನನ್ನು ಕುಣಿಸಿದ್ರು ಸರ್.
ಸರ್, ಇದುವರೆಗೂ ನೀವು ಎಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ರಿ?
ಸರ್, ಬರೋದು ಹೋಗೋದಿತ್ತು. ಈಗ ಕಳೆದ 5-6 ವರ್ಷದಿಂದ ಚಿತ್ರರಂಗದಲ್ಲೇ ಉಳಿದಿದ್ದೀನಿ. ಉಳಿದು ನಾನು 25 ಚಿತ್ರಗಳಲ್ಲಿ ಅಭಿನಯಿಸಿದ್ದೀನಿ ಸರ್. 3 ಚಿತ್ರಗಳ ನಾಯಕ ನಟ, ಅಂದರೆ ವಯಸ್ಸಿಂದಲ್ಲ, ಕತೆ ಆಗಿದೆ. ಶಾಂತಲ ಅಲ್ಲ ಶಕುಂತಲ ಒಂದು, ಎರಡನೇದು ಪ್ರೇಮದ ಹನಿ ಸಬ್ ಟೈಟ್ಲು ಅಂದರೆ ಸಮಾಜಕ್ಕೆ ಮೆಸೇಜ್ ಕೊಡ್ತಕ್ಕಂಥದ್ದು. ತಾತನೇ ಅಲ್ಲಿ ಹೀರೋ, ತಾತ ಅಜ್ಜಿ ಹೀರೋ ಹೀರೋಯಿನ್ನು, ಹೀರೋದೇ ಅಲ್ಲಿ ಹೈಲೈಟ್ ಆಗ್ತಕ್ಕಂಥ ಪಾತ್ರ. ಪ್ರೀತಿಸ್ತಕ್ಕಂಥ ಪ್ರೇಮಿಗಳಿಗೆ, ಪ್ರೀತಿ ಮಾಡ್ತಕ್ಕಂಥ ಮಕ್ಕಳ ತಂದೆ ತಾಯಿಗೆ ಸಮಾಜದಲ್ಲಿ ಹೇಗೆ ನಡ್ಕೊಳ್ಬೇಕನ್ನೋ ಸಂದೇಶ ಕೊಡ್ತಕ್ಕಂಥ ಚಿತ್ರ ಸರ್. ಇನ್ನೇನು ಚಿತ್ರೀಕರಣ ಮುಗ್ದಿದೆ, ಡಬ್ಬಿಂಗ್ ಪ್ರಾರಂಭ ಆಗ್ತಿದೆ ಸರ್. ಹೀಗೆ ನಾನು 25 ಚಿತ್ರಗಳಲ್ಲಿ ಅಭಿನಯಿಸಿದ್ದೇನೆ. 15 ಕಿರುಚಿತ್ರಗಳು, 2 ಡಾಕ್ಯುಮೆಂಟ್ರಿ ಚಿತ್ರಗಳು, 2 ಜಾಹೀರಾತುಗಳು ಸರ್. ಅದು ಅಲ್ಲದೆ ಸಾಯಿ ಪ್ರಕಾಶ್ ಸರ್ ಜೊತೆ ಒಂದು ಡಾಕ್ಯುಮೆಂಟ್ರಿ ಪಿಕ್ಚರ್ ಮಾಡಿದರು ಸರ್, ಯೋಗದ ಬಗ್ಗೆ. ದುಡ್ಡು ಕೊಟ್ಟರು, ಆಶೀರ್ವದಿಸಿದ್ರು ಸರ್ ಅವರು. ಸಾಯಿ ಪ್ರಕಾಶ್ ಸರ್ 105 ಚಿತ್ರಗಳ ನಿರ್ದೇಶಕರು.
ಸರ್, ಈಗ 3 ಚಿತ್ರದಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ರಿ ಅಂತ ಹೇಳಿದ್ರಿ.
ಹೌದು ಸರ್.
ಆ ನಾಯಕ ನಟ ಆಗೋದಕ್ಕೆ ಯಾವ ರೀತಿ ಯಾರು ನಿಮಗೆ ಸಪೋರ್ಟ್ ಮಾಡಿದ್ರು ಮತ್ತು ಹೇಗೆ ಸೆಲೆಕ್ಷನ್ ಮಾಡಿದ್ರು ಸರ್ ನಿರ್ದೇಶಕರು?
ಸರ್, ನನ್ನ ಪ್ರಪ್ರಥಮ ನಾಯಕನಾಗಿರ್ತಕ್ಕಂಥದ್ದು ಈ ವಯಸ್ಸಲ್ಲಿ ಶಾಂತಲ ಅಲ್ಲ ಶಕುಂತಲ ಈ ಚಿತ್ರನ ನನಗೆ ನಾಯಕ ನಟನಾಗಿ ಮಾಡೋಕ್ಕಿಂತ ಮುಂಚೆ ಒಂದು ರೀತಿ ಆಡಿಷನ್ ಮಾಡಿದರು ಸೆಬಾಸ್ಟಿಯನ್ ಡೇವಿಡ್ ಸಾರು. ಜೊತೆಗೆ ಒಂದು ವೆಬ್ ಸೀರಿಯಲಲ್ಲಿ ನನಗೆ ವೈವಿಧ್ಯಮಯ ಪಾತ್ರಗಳು, ಅಂದರೆ ನಾನು ಪ್ರೇಮಿಯಾಗಿ ಯಾವ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ವೇನಲ್ಲಿ ಹೆಣ್ಣು ಮಕ್ಕಳನ್ನ ಕ್ಯಾಚ್ ಹಾಕ್ಕೊಳ್ತೀನಿ ಅನ್ನೋ ಅನೇಕ ಒಂದು ಅದು web serial top Kannada channel Ravindra ಅವ್ರ ಸಾರು ಅವರು ನಿರ್ಮಾಪಕರು. ಅವ್ರಿಗೊಂದು ವೆಬ್ ಸೀರಿಯಲ್ ಮಾಡಿ ಒಂದು 30 ಎಪಿಸೋಡ್ಗಳು ವೈವಿಧ್ಯಮಯ, ಆ ವೈವಿಧ್ಯಮಯ ಪಾತ್ರಗಳನ್ನ ನನ್ನಿಂದ ಕೆಲಸ ತೆಗೆಸಿದ್ರು. ಅವ್ರ ಮನಸ್ಸಿಗೆ ನಾನು ನೆಲೆ ನಿಂತೆ ಅನಿಸುತ್ತೆ. ಆಗ ಇದಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ರು.
ಯಾರು, ಡೇವಿಡ್ ಸರಾ?
Sebastian David sir.
Kotiraja ಅಂತ ಮಾಡಿದ್ರಲ್ಲ ಆ ಸಿನಿಮಾ?
ಹೌದು ಸರ್. ಅಷ್ಟೇ ಅಲ್ಲ, ರಾಷ್ಟ್ರ ಪ್ರಶಸ್ತಿ ಬಂತು ಧ್ವನಿ, ಉಮಾಶ್ರೀ ದೇವರಾಜ್ ಅಭಿನಯದ ಚಿತ್ರ. ಕಾಂತಾರಕ್ಕಿಂತ ಹಿಂದೆ ರಾಷ್ಟ್ರ ಪ್ರಶಸ್ತಿ ಬಂತು, ನಂತರ ಕಾಂತಾರ ಬಂತು.
ಧ್ವನಿ ಅಲ್ಲ ಅದು, ಮಾನ.
ಮಾನ ಅಲ್ಲ, ಮಾನ ಅಲ್ಲ ಸರ್, ಧ್ವನಿ. ಮಾನ ಮಾಡಿದರೆ ಅದು ಕಾಂತಾರಾಗ ಹೋಯ್ತು. ಇವ್ರಿಗೆ ಕಾಂತಾರ ಅಲ್ಲ, ಸಾರಿ, ಚಾರ್ಲಿ 7777ಗೆ ಬಂತು, ಅದಕ್ಕೆ ಹೋಯ್ತು. ಇವ್ರಿಗೆ ಬರಬೇಕಿತ್ತು. ಮಾಳವಿಕಾ ಮೇಡಮು ಮೈನ್ ಕ್ಯಾರೆಕ್ಟರ್.
ಇರಲಿ ಸರ್. ನೆಕ್ಸ್ಟು ಇನ್ನೊಂದು ಹೇಳಿದ್ರಿ, ಯಾವುದೋ ಒಂದು ಇನ್ನೊಂದು ಸಿನಿಮಾದಲ್ಲಿ ಹೀರೋ ಆಗಿದೆ.
ಪ್ರೇಮದ ಹನಿ ಸರ್.
ಈ ಪ್ರೇಮದ ಹನಿ ಚಿತ್ರಕ್ಕೆ ನೀವು ಹೇಗೆ ಸೆಲೆಕ್ಷನ್ ಆದ್ರಿ?
ಸರ್, ಅವರು ನಿರ್ದೇಶಕರು ಗುರು ಅಂದ್ಬಿಟ್ಟು ಅವರು ನನ್ನನ್ನು ಈ ಶಾಂತಲ ಅಲ್ಲ ಶಕುಂತಲ ಚಿತ್ರೀಕರಣ ನೋಡೋಕೆ ಬಂದಿದ್ದರು. ಆಗ ಅವ್ರ ಮನಸ್ಸಿಗೆ ಈ ವ್ಯಕ್ತಿನ ಹಾಕ್ಕೊಂಡ್ರೆ ಸೂಟಬಲ್ ಆಗ್ತಾನೆ, ಮಲೆನಾಡಲ್ಲಿ ನಡೀತಕ್ಕಂಥ ಒಂದು ಕತೆ ಇದು, ಅಲ್ಲಿಗೆ ಈ ವ್ಯಕ್ತಿ ಸೂಟ್ ಆಗ್ತಾನೆ ಅಂದ್ಬಿಟ್ಟು ನನಗೆ ಆ ಪಾತ್ರ ಕೊಟ್ಟರು ಸರ್. ಪ್ರತಿಯೊಂದನ್ನು ಒಂದು ಟೇಕಲ್ಲೇ ಓಕೆ ಆಗ್ತಾ ಇತ್ತು ಸರ್. ಅದರಲ್ಲಿ 3 ಜನ ನಾಯಕರಿದ್ದಾರೆ.